Welcome back to my channel. ಸ್ನೇಹಿತರೆ, ಈ ದಿನ ಮಂತ್ರ ಬಂದು ಎಲ್ರಿಗೂ ಉಪಯೋಗ ಆಗುತ್ತೆ. ಯಾಕೆಂದರೆ ನಮಗೆ ಈ ಆರ್ಥಿಕ ಸಮಸ್ಯೆಗಳಿಂದ ಹಾಗೂ ಅಭಿವೃದ್ಧಿ ಹೊಂದೋದಕ್ಕೆ, ಆರ್ಥಿಕವಾಗಿ ಅಭಿವೃದ್ಧಿ ಹೊಂದೋದಕ್ಕೆ, ಸಂಪತ್ತು ಇದನ್ನೆಲ್ಲ ನಾವು ಕಾಪಾಡ್ಕೊಳ್ಳೋದಕ್ಕೆ ತುಂಬ ಶಕ್ತಿಯುತವಾದ ಒಂದು ಮಂತ್ರ. ಹಾಗೂ ಅದರ ಜೊತೆಯೇ ನಮ್ಮ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಈ ಮಂತ್ರ ತುಂಬ ಸೂಕ್ತವಾಗಿದೆ. ಸಾಕಷ್ಟು ಜನಕ್ಕೆ ಮೊದಲೆಲ್ಲ ಸ್ನೇಹಿತರೆ ಎಲ್ಲ ಒಂದು ಪ್ರಕೃತಿಯಲ್ಲೇ ಸಿಗ್ತಾಯಿತ್ತು. ಈಗ ಆ ಪ್ರಕೃತಿಯಲ್ಲಿ ಸಿಗುವಂಥದ್ದನ್ನು ಬಿಟ್ಟು ನಾವು ಬೇರೆ ಕಡೆ ಎಲ್ಲ ಹುಡುಕ್ತಾ ಇದ್ದೀವಿ. ಅದಕ್ಕೆ ನಮಗೆ ರಿಸಲ್ಟ್ ಕೂಡ ಏನು ಚೆನ್ನಾಗಿ ಝೀರೋ ಥರ ಇರುತ್ತೆ. ನೀವು ಈ ಮಂತ್ರನ ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಹೊಂದೋದಕ್ಕೂ, ಆರ್ಥಿಕ ಭದ್ರತೆ ಹೊಂದೋದಕ್ಕೂ ಹಾಗೂ ನಮ್ಮ ಜೀವನದಲ್ಲಿ ಸಮೃದ್ಧಿ ಹೊಂದೋದಕ್ಕೂ ತುಂಬ ಚೆನ್ನಾಗಿ ಎಲ್ಲರೂ ತುಂಬ ಸೌಂದರ್ಯವಾಗಿ ನಾವು ಕಾಣಬೇಕು ಅನ್ನೋದಕ್ಕೆ ಸಾಕಷ್ಟು ಜನ ಇಲ್ಲದ ಕೆಮಿಕಲ್ ಒಂದು ಕಾಸ್ಮೆಟಿಕ್ಸ್ನ ಯೂಸ್ ಮಾಡ್ತಾ ಇರ್ತೀವಿ. ಪ್ರತಿಯೊಬ್ಬರೂ ಇವಾಗ ಅದೇ ಥರನೇ ಮಾಡ್ಕೊಳ್ತಾ ಇರೋದು. ಅದರಿಂದ ನಮ್ಮ ಒಂದು ಸ್ಕಿನ್ ಯಾವ ಥರ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಮಂತ್ರಗಳಿಂದ ತುಂಬ ಅಂದರೆ ತುಂಬ ಅದ್ಭುತವಾಗಿ, ತುಂಬ ಸೌಂದರ್ಯವಾಗಿ ಇರೋದಕ್ಕೆ ಈ ಮಂತ್ರ ತುಂಬ ಸೂಕ್ತವಾಗಿದೆ. ಈ ಮಂತ್ರನ ಯಾವ ಥರ ಪಠಣೆ ಮಾಡಬೇಕು ಅನ್ನೋದು ಕೂಡ ಇಲ್ಲಿ ಹೇಳ್ತೀನಿ. ಕಂಪಲ್ಸರಿ ನಾವು ದಿನಕ್ಕೆ 48 ಬಾರಿ ಈ ಮಂತ್ರನ ಹೇಳ್ಕೊಳ್ತಾ ಬರಬೇಕು ಸ್ನೇಹಿತರೆ. ಹೌದು, ನಮಗೆ ಈ ಮಂತ್ರ ಬಂದು ಎಲ್ಲದಕ್ಕೂ ಸೂಕ್ತವಾಗಿದೆ. ಆರ್ಥಿಕವಾಗಿ ಅಭಿವೃದ್ಧಿ ಹೊಂದೋದಕ್ಕೆ, ಸಮೃದ್ಧಿ ಹೊಂದೋದಕ್ಕೆ ಜೀವನದಲ್ಲಿ ಹಾಗೂ ನಮ್ಮ ಸೌಂದರ್ಯವನ್ನು ಹೆಚ್ಚಿಸೋದಕ್ಕೆ ಪ್ರಕೃತಿ ಕೊಟ್ಟಂತಹ ಒಂದು ವರ ಅಂತ ಹೇಳಬಹುದು. ಅದಕ್ಕೋಸ್ಕರ ಈ ಮಂತ್ರಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ. ನೀವು ಯಾವ ದಿನವಾದರೂ ಪ್ರಾರಂಭ ಮಾಡಬಹುದು, ಯಾವ ಸಮಯದಲ್ಲಾದರೂ ಹೇಳ್ಕೊಳ್ಬಹುದು. ಆದರೆ ಈ ಸಮಯ ಅನ್ನೋದು ಒಂದಿದೆ ನೋಡಿ. ನಮಗೆ ಬೆಳಗ್ಗೆನೇ ಹೇಳ್ಕೊಳ್ಳೋದ್ರಿಂದ ಸಾಕಷ್ಟು ಜನ ಏನಾದರೂ ಒಂದು ಗುರಿ ಸಾಧನೆ ಮಾಡಬೇಕು ಅಂದರೆ ನಾವು ಅರ್ಲಿ ಮಾರ್ನಿಂಗೇ ಹೇಳ್ತೀವಿ, ಎದ್ದು ಆ ಒಂದು ಕೆಲಸಕ್ಕೆ ಕೈ ಹಾಕಬೇಕು ಅಂತ ಹೇಳ್ತಾರೆ ನಮ್ಮ ಹಿರಿಯರು. ಅದಕ್ಕೋಸ್ಕರ ನೀವು ಏನಾದರೂ ಮಾಡ್ಕೊಳ್ಬೇಕು, ನಿಮಗೆ ಇದು ಶತಸಿದ್ಧಿ ಮಾಡ್ಕೊಳ್ಬೇಕು ಅನ್ನೋದಿದ್ದರೆ ತಪ್ಪದೇ ಬೆಳಗ್ಗೆ ಟೈಮ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸಮಯದ ಅಭಾವ ಏನಾದರೂ ಇದ್ದರೆ ಅಷ್ಟೊತ್ತಿಗೆ ಕೆಲಸಕ್ಕೆ ಹೋಗೋರು, ಹಾಗೆ ಮಕ್ಕಳಿಗೆ ನೋಡ್ಕೊಳ್ಬೇಕು, ಈ ಥರ ಎಲ್ಲನೂ ಒಂದು ವರ್ಕ್ ಪ್ರೆಷರ್ ಅನ್ನೋದು ಇರುತ್ತೆ. ಆ ಸಮಯದಲ್ಲಿ ಆಗಿಲ್ಲ ಅನ್ನೋರಾದರೆ ನೀವು ಒಂದು ಸಮಯನ ನೋಡಿಕೊಂಡು ಈ ಮಂತ್ರನ ಹೇಳ್ಕೊಳ್ಬಹುದು.
ಬರೆದು ಹೇಳ್ಕೊಳ್ತೀವಿ ಅನ್ನೋದಾದರೆ ಇನ್ನಷ್ಟು ಒಳ್ಳೆಯದು. ಯಾಕಂದರೆ ನಾವು ಆ ಬರೆಯುವಾಗ ಆ ಪ್ರೊನೌನ್ಸೇಷನ್ ಕೂಡ ಬರುತ್ತೆ ಬಾಯಲ್ಲಿ, ಆಗ ತುಂಬ ಅಂದರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಈ ಮಂತ್ರನ 48 ಬಾರಿ ನೀವು ಹೇಳ್ಕೊಳ್ಳೋದ್ರಿಂದ ದಿನಕ್ಕೆ 48 ಬಾರಿ ನಾವು ಪಠಣೆ ಮಾಡಬೇಕು. ಹಾಗೆ ಇದನ್ನು ನಾವು 48 ದಿನ ಹೇಳ್ಕೊಳ್ಬೇಕು. ನೀವು ಏನು ಪೀರಿಯಡ್ಸ್ ಆಗಿದ್ರು ಹೆಣ್ಮಕ್ಳಾದರೆ ತೊಂದರೆ ಏನೂ ಇಲ್ಲ. ನಾವು ನಾನ್ ವೆಜ್ ತಿಂದಿದ್ದೀವಿ ಅಂದ್ರೂ ಅದಕ್ಕೇನು ತೊಂದರೆ ಇಲ್ಲ. ಯಾಕೆ ಅಂದರೆ ಈ ಒಂದು ಮಂತ್ರಕ್ಕೆ ಅದರದ್ದೇ ಆದಂತಹ ಒಂದು ವಿಶೇಷತೆ ಇದೆ ಸ್ನೇಹಿತರೆ. ಇದನ್ನು ನಾವು ನಂಬಿಕೆ ಇಟ್ಟು ಮಾಡ್ಕೊಳ್ಳೋದ್ರಿಂದ ಎಷ್ಟೊಂದು ಲಾಭಗಳಿದೆ ಅನ್ನೋದು ಕೂಡ ನಾನಿಲ್ಲಿ ತಿಳಿಸಿದ್ದೀನಿ. ಮಂತ್ರಗಳಿಗೆ ತುಂಬ ಶಕ್ತಿ ಇದೆ. ಅದನ್ನು ನಂಬಿಕೆ ಇಟ್ಟು ಪ್ರತಿನಿತ್ಯ ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನ ಅನ್ನೋದು ಎಷ್ಟು ಸುಗಮವಾಗಿ ಆಗುತ್ತೆ. ತುಂಬ ಕ್ರಿಟಿಕಲ್ ಆಗಿದೆ ನಮ್ಮ ಲೈಫ್. ನೋಡೋದಕ್ಕೆ ನೋಡಿದಷ್ಟು ಚೆನ್ನಾಗಿಲ್ಲ, ನಮ್ಮ ದುಃಖ ನಮಗೇ ಗೊತ್ತು ಅನ್ನೋರು ಕೂಡ ಈ ಮಂತ್ರನ ಪ್ರತಿನಿತ್ಯ ಪಠಣೆ ಮಾಡ್ತಾ ಇರಬಹುದು. ಎಲ್ರಿಗೂ ಆರ್ಥಿಕವಾಗಿ ನಾವು ಒಂದು ಭದ್ರತೆನ ಹೊಂದಬೇಕು ಅನ್ನೋದು ತುಂಬ ಆಸೆ ಇರುತ್ತೆ. ಆ ಭದ್ರತೆಗೆ ಮಾರ್ಗ ಗೊತ್ತಿರಲ್ಲ. ಇದನ್ನೆಲ್ಲ ಹೇಳ್ಕೊಳ್ತಾ ಇದ್ದರೆ ನಮಗೆ ತುಂಬ ವಿಶೇಷವಾಗಿ ಒಂದು ದಾರಿ ಕಾಣಿಸುತ್ತೆ ಹಾಗೂ ನಿಮ್ಮ ಮುಖದ ಸೌಂದರ್ಯ ತುಂಬ ಚೆನ್ನಾಗಿ ಹೆಚ್ಚಿಸ್ಕೊಳ್ಬಹುದು ಈ ಮಂತ್ರದಿಂದ ಸ್ನೇಹಿತರೆ. ಇಷ್ಟು ಸರಳವಾಗಿ ನೀವು ಒಮ್ಮೆ ಮಾಡಿಕೊಂಡು ನೋಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.